ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇವತ್ತು ನನಗಾಗಿರೋ ಸ್ಕ್ಯಾಮೇ ನಾಳೆ ನಿಮಗೂ ಆಗ್ಬೋದು. ಈ ಸವಾರಿ ಟೀಮ್ ಅವರು ಡ್ರೈವರ್ಗಳ ಜೊತೆ ಹೇಗೆ ನಡ್ಕೊಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ. ನಾವು ಇವ್ರ ಹತ್ರ ಗಾಡಿನ ಅಟ್ಯಾಚ್ ಮಾಡ್ಕೊಂಡು ಓಡಿಸ್ತೀವಿ, ಆದರೆ ನಮಗೆ ಪ್ರಾಬ್ಲಮ್ ಆದರೆ ಮಾತ್ರ ಇವರ ರೆಸ್ಪಾನ್ಸ್ ಹೀಗೆ ಇರುತ್ತೆ, ಯಾರೂ ಬರಲ್ಲ ಸಪೋರ್ಟ್ಗೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಸವಾರಿಲಿ ಒಂದು ಚೆನ್ನೈಗೆ ಅಂತ ರೌಂಡ್ ಟ್ರಿಪ್ ತೊಗೊಂಡೆ, ಒನ್ ಡೇ ಅಷ್ಟೇ ಇತ್ತು. ಇವಾಗ 4 ಗಂಟೆಗೆ ಆ ಬುಕ್ಕಿಂಗ್ನ ನಾನು ತೊಗೊಂಡಿದ್ದು. ನಾಳೆ ಬೆಳಿಗ್ಗೆ 7 ಗಂಟೆಗಿತ್ತು ಪಿಕಪ್ಪು. ಬೆಂಗಳೂರಲ್ಲಿ ಪಿಕಪ್ ಮಾಡ್ಕೊಂಡು ಹೋಗಿ ಚೆನ್ನೈಯಿಂದ ಅವತ್ತೇ ರಿಟರ್ನ್ ಆಗೋದು. ಆ ಟ್ರಿಪ್ಗೆ 8,593 ರೂಪಾಯಿ ಕ್ಯಾಶ್ ಕಲೆಕ್ಷನ್ ಇತ್ತು. ಆ ಟ್ರಿಪ್ನ ತೊಗೊಂಡು ಸ್ವಲ್ಪ ಹೊತ್ತಿಗೆ ನನಗೊಂದು ಕಾಲ್ ಬರುತ್ತೆ, ಕಸ್ಟಮರ್ ಅಂತಂದು ಹೇಳ್ಕೊಂಡು. ಆ ಕಸ್ಟಮರ್ ನನ್ನ ಜೊತೆ ಏನು ಮಾತಾಡಿದ್ದಾನೆ ನೀವೇ ಕೇಳಿ.
सर वो राइड बुक हुआ है ना अपना?
हाँ सर, चेन्नई।
हाँ तो सर आपका कितना अमाउंट दिखा रहा है उसमें भैया?
मेरे को कैश कलेक्ट अಲ್ಲ सर?
हाँ एक मिनट बता सकते हो क्या वो? मैं एक मिनट रुको, मैं चेक कर लूँ, ठीक है?
हाँ।
हाँ लाइन पर हो भैया, 1 मिनट, मैं भैया का अभी चेक कर लेता हूँ अमाउंट कितना दिखा रहा है। हाँ भैया।
हाँ सर।
आपका आ रहा है 8,059 रुपीज़, ठीक है?
हाँ सर, हाँ सर, ರೈಟ್ ಸರ್.
हाँ तो देखो मैं वो सुबह में ना मेरा वाइफ को पिकअप करने का है, ठीक है?
हाँ सर, हाँ सर, हाँ सर।
हाँ तो सर मैं आपको कुछ अमाउंट अभी कर दे रहा हूँ, ठीक है भैया?
Okay sir, okay.
आप मुझे अपना फ़ोन पे गूगल पे नंबर बोल दो भाई।
914.
इसमें देखो, इसमें नाम आ रहा है योगेश CHPT।
हाँ sir, right sir, right.
Right है ना भैया?
हाँ सर, करेक्ट सर.
आपको मैं 5,000 कर दूँ अभी?
ओके सर, ओके कीजिए।
1 मिनट लाइन पर रहो।
हाँ सर।
हाँ जी भैया।
हाँ सर।
हेलो।
हेलो।
हाँ जी भैया जी कर दिया मैं आपको। देखो 9,000 क्या हूँ, इसमें से हमारे वाइफ को दे देना 4,000 कैश में, ठीक है?
हेलो।
हाँ भैया मैं कर दिया हूँ, देखो आ गया ना 9,000 क्या हूँ मैं।
9,000.
हाँ हाँ हेलो।
हेलो।
हाँ देखो मैसेज मिल गया होगा, आ गया ना 9,000 भैया?
ಒಂದು ನಿಮಿಷ ಸರ್, ಚೆಕ್
ಈ ಫ್ರಾಡೇ ಆ ಬುಕ್ಕಿಂಗ್ನ ಮಾಡಿರೋದು. ಯಾವ ರೀತಿ ಯಾಮಾರಿಸ್ತಾರೆ ನೋಡಿ. ನನಗೆ ಅದು 9,000 ರೂಪಾಯಿದು ಟೆಕ್ಸ್ಟ್ ಮೆಸೇಜ್ನ ಹಾಕಿದ್ದಾನೆ. ಟೆಕ್ಸ್ಟ್ ಮೆಸೇಜ್ನ ಹಾಕಿ ಅದರಲ್ಲಿ 5,000 ನೀವು ಇಟ್ಕೊಂಡು ಮಿಕ್ಕಿದ್ದನ್ನು ನಮ್ಮ ವೈಫ್ಗೆ ಕೊಡಿ ಅಂತ. ಬರೀ ಆ ಟೆಕ್ಸ್ಟ್ ಮೆಸೇಜ್ನ ನಾವು ನೋಡಿ ಅಮೌಂಟ್ ಬಂದಿದೆ ಅಂತ ತಿಳ್ಕೊಂಡು ಮಿಕ್ಕಿರೋ ಅಮೌಂಟ್ನ ನಾವು ಏನಾದರೂ ಅವ್ರಿಗೆ ಹಾಕಿದರೆ ನಮ್ಮ ಅಮೌಂಟೇ ಲಾಸ್ ಆಗೋದು.
ನಾಳೆ ಪಿಕಪ್ಗೆ ನಿಮಗೆ ಅಡ್ವಾನ್ಸ್ ಹಾಕ್ತೀನಿ ಅಮೌಂಟ್ನ ಅಂತ 9,000 ಹಾಕಿದ್ದಾರೆ. 9,000, ಅದರಲ್ಲಿ ನಾನು ಅಡ್ವಾನ್ಸ್ ಅಂತಂದು 5,000 ಇಟ್ಕೋಬೇಕಂತೆ. 5,000 ಇಟ್ಕೊಂಡು ಮಿಕ್ಕಿರೋ 4,000ನ ಅವನ ವೈಫ್ಗೆ ಹಾಕ್ಬೇಕಂತೆ. ನೋಡಿ ಫ್ರಾಡ್ ಮಾಡಿರೋ ಪ್ಲ್ಯಾನ್. ಇವನ್ ಕಳ್ಸಿರೋದು ಬರೀ ಟೆಕ್ಸ್ಟ್ ಮೆಸೇಜು. ಈ ಅಮೌಂಟು ನಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಿರಲ್ಲ, ಬರೀ ಟೆಕ್ಸ್ಟ್ ಮೆಸೇಜ್ ಇವು. ಬರೀ ಈ ರೀತಿ ಫ್ರಾಡ್ಗಳೇ ನಡೀತಾ ಇದ್ದಾವೆ ಇತ್ತೀಚೆಗೆ. ಅದರಲ್ಲೂ ನಮ್ಮಂಥವ್ರಿಗೂ ಇವರು ಫ್ರಾಡ್ ಮಾಡಕ್ಕೆ ಬರ್ತಾರಲ್ಲ, ಏನು ಹೇಳ್ಬೇಕು ಇವರಿಗೆ? ಇಂಥವನ್ನ ತುಂಬ ನೋಡಿಬಿಟ್ಟಿದ್ದೀವಿ ಬೆಂಗಳೂರಲ್ಲಿ. ಹಾಗಾಗಿ ನಾನು ಅವನಿಗೆ ರೆಸ್ಪಾನ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಇದೇ ವಿಷಯವಾಗಿ ನಾನು ಸವಾರಿ ಟೀಮ್ ಅವ್ರ ಜೊತೆ ಮಾತಾಡಿದೆ. ಆ ಕಸ್ಟಮರ್ ಕೇರ್ನವರು, ಸವಾರಿ ಕಸ್ಟಮರ್ ಕೇರ್ನವರು ನನ್ನ ಜೊತೆ ಹೇಗೆ ಬಿಹೇವ್ ಮಾಡಿದ್ದಾರೆ ಅನ್ನೋದನ್ನ ನೀವೇ ಕೇಳಿಸ್ಕೊಳ್ಳಿ.
Recorded for internal quality purpose.
Hello.
Hello.
Hello sir.
ಹಾಂ ಸರ್, ಇದು ಇವಾಗ ಚೆನ್ನೈದು ಒಂದು ಟ್ರಿಪ್ ತಗೊಂಡಿದ್ದೆ ನಾನು.
ಓಕೆ.
ಅದು ಒಂದು ಕಾಲ್ ಬಂತು ನನಗೆ.
ಓಕೆ.
ಒಂದು ಕಾಲ್ ಬಂತು, ನೀವು ಸವಾರಿ ಕಡೆಯಿಂದ ಅಲ್ವಾ, ಇದು ನಮ್ಮ ವೈಫ್ನ ಕರ್ಕೊಂಬರ್ಬೇಕು ನಾಳೆ ಬೆಳಿಗ್ಗೆ ಚೆನ್ನೈಗೆ ಅಂತ ಹೇಳಿದರು. ನಾನು ಕಸ್ಟಮರ್ ಅಂದ್ಕೊಂಡು ಸರಿ ಸರ್ ಅಂತಂದು ಹೇಳಿದೆ.
ಹೇಳಿ.
ಅವಾಗ ಅವ್ರೇನು ಹೇಳಿದರು, ನಾನು ನಿನಗೆ ಅಡ್ವಾನ್ಸ್ ಅಮೌಂಟ್ ಹಾಕ್ತೀನಿ ಅಂತ 9,000 ಟೆಕ್ಸ್ಟ್ ಮೆಸೇಜ್ ಹಾಕಿದ್ದಾರೆ.
ಸರ್, ಅದು ಸವಾರಿ ಡ್ಯೂಟಿನಾ ಇಲ್ಲ ಔಟ್ಸೈಡ್ ಡ್ಯೂಟಿನಾ ಕೇಳ್ಕೊಳ್ಳಿ ಫಸ್ಟು.
ಹಾಂ ಸರ್.
ಅದು ಸವಾರಿ ಆಫೀಸ್ ಡ್ಯೂಟಿನಾ ಇಲ್ಲ ಔಟ್ಸೈಡು ಯಾರನ್ನೋ ಕೊಡ್ತಾರಾ ಅಂತ ಫಸ್ಟು.
ಸವಾರಿ ಆ್ಯಪಲ್ಲೇ ಬಂತು ಸರ್ ನನಗೆ. ಕಾಲ್ ರೆಕಾರ್ಡ್ನು ವಾಟ್ಸಪ್ ಇದರಲ್ಲಿ ಕಳಿಸಿದ್ದೀನಿ.
ಇವಾಗ ಅದು ಓಕೆ, ವೆಯ್ಟ್ ಮಾಡಿ ಸರ್, ಚೆಕ್ ಮಾಡ್ತೀನಿ.
ಹಾಂ, ಈ ರೀತಿ ಫೇಕ್ ಆಗೋದಕ್ಕೆ ಹೆಂಗೆ ಸಾಧ್ಯ ಸರ್ ಇದು?
ಸರ್, ಆ ನಂಬರ್ ಕಾಲ್ ಮಾಡಿಬಿಟ್ಟು ಬುಕ್ಕಿಂಗ್ ಇಸ್ಕೊಳ್ಳಿ ಸರ್.
ಅಲ್ಲ ಸರ್, ಅದು ಫೇಕ್, ಅವರು ಅಮೌಂಟ್ ಕಳ್ಸಿರೋದೇ ಫೇಕ್. ಅದು ಟೆಕ್ಸ್ಟ್ ಟೈಪ್ ಮಾಡಿ ಕಳ್ಸಿದ್ದಾರೆ ಅಮೌಂಟ್.
ಹಾಂ, ಮತ್ತೆ ಬಿಡಿ, ಮತ್ತೆ ಬೇಡ ಬಿಡಿ, ಮತ್ತೆ ಸುಮ್ಮನೆ
ಹಲೋ.
ಆ ನಂಬರ್ ಕಾಲ್ ಮಾಡಿಬಿಟ್ಟು ಕನ್ಫರ್ಮ್ ಮಾಡಿ ಸರ್ ಫಸ್ಟು.
ಅದು ಫ್ರಾಡ್ ಕಾಲ್ ಸರ್ ಅದು.
ಹಾಂ ಸರಿ ಬಿಡಿ ಸರ್, ಮತ್ತೆ ಏನು ಸರ್ ನಮ್ಗೆ ಕಾಲ್ ಮಾಡ್ತೀರಾ ಇಲ್ಲಿ?
ಅಲ್ಲ, ನಿಮ್ಗೇನು ಕಾಲ್ ಮಾಡ್ತೀರಾ ಅಂದ್ರೆ ನಾಳೆ ನಮಗೇನ ಫ್ರಾಡ್ ಆದ್ರೆ ಏನು ಮಾಡೋಣ?
ಇಲ್ಲ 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 ಸರ್.
ನನ್ನ ನಂಬರ್ ಆ ರೀತಿ ಅವರಿಗೆ ಹೆಂಗೆ ಸಿಗೋಕೆ ಸಾಧ್ಯ ಸರ್ ಇದು?
ಸರ್, ಫಸ್ಟು ಸರ್, ನಿಮ್ಗೆ ಅವ್ರು ಕಾಲ್ ಮಾಡಿ, ನೀವು ಅವ್ರು ಕಾಲ್ ಮಾಡಿ ಮಾತಾಡಿ ಸರ್.
ಈ ಸವಾರಿ ಟೀಮ್ ಅವ್ರಿಗೆ ನನಗಾಗಿರೋ ಪ್ರಾಬ್ಲಮ್ನ ಕೇಳಿಸ್ಕೊಳ್ಳೋದಕ್ಕೆ ಒಂದು ನಿಮಿಷನೂ ಟೈಮ್ ಇಲ್ಲ. ಈ ಸವಾರಿ ಕಸ್ಟಮರ್ ಕೇರ್ನವರು ನನ್ನ ಜೊತೆ ಮಾತಾಡಿದ್ದು ನೋಡಿದ್ರಲ್ಲ, ನಾನು ಆ ಫ್ರಾಡ್ ಬುಕ್ ಮಾಡಿದ್ದಾನಲ್ವ, ಆ ಫ್ರಾಡ್ ಜೊತೆನೇ ಮಾತಾಡಿ ಕ್ಲಿಯರ್ ಮಾಡ್ಕೋಬೇಕಂತೆ. ಈ ಸವಾರಿ ಟೀಮ್ನವ್ರಿಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ನಾಳೆ ಇವತ್ತಾಗೋದೇ ಅದು, ನಾಳೆ ನನಗೇನಾದರೂ ಆಗಿದ್ರೆ ಇವ್ರು ಬರ್ತಿದ್ರಾ? ನಮ್ಮ ಡ್ರೈವರ್ಗಳ ಜೊತೆ ಇಷ್ಟು ಕೆಟ್ಟದಾಗಿರುತ್ತೆ ಈ ಸವಾರಿ ಕಸ್ಟಮರ್ ಕೇರ್ನವರ ಬಿಹೇವಿಯರ್. ನಮಗೆ ಪ್ರಾಬ್ಲಮ್ ಆದರೆ ಯಾರೂ ಬರಲ್ಲ, ನಾವೇ ಬಗೆಹರಿಸ್ಕೋಬೇಕು.
ಆ ಕಸ್ಟಮರ್ ಕೇರ್ನವರು ನನ್ನ ಜೊತೆ ಮಾತಾಡಿದ್ದು ನೋಡಿ ನನಗೆ ಅವರ ಹೆಸರು ಕೇಳೋದಕ್ಕೂ ಇಷ್ಟ ಆಗಲಿಲ್ಲ. ಆ ರೀತಿ ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ. ನಮಗೆ ಪ್ರಾಬ್ಲಮ್ ಆದರೆ ನಾವು ಯಾರ ಹತ್ರ ಹೇಳ್ಕೋಬೇಕು? ಆ ಫ್ರಾಡ್ ಬುಕ್ ಮಾಡಿರೋದೇ ಸವಾರಿಯಿಂದ ಅಲ್ವಾ? ನಾವು ಸವಾರಿ ಅವ್ರನ್ನ ಕೇಳದೆ ಇನ್ಯಾರನ್ನ ಕೇಳೋಣ? ಆ ಫ್ರಾಡ್ ಜೊತೆ ಮಾತಾಡ್ಕೋಬೇಕಂತೆ ಇವರು ಕಸ್ಟಮರ್ ಕೇರ್ನವ್ರು ನನಗೆ ಹೇಳ್ತಾ ಇರೋದು. ದುಡ್ಡು ಮಾಡೋದಕ್ಕೆ ಒಂದು ಹೊಸ ಪ್ಲ್ಯಾನ್ ಇದ್ರೂ ಇರ್ಬೋದು, ನಮ್ಗೆ ಯಾಕೆ ಈಗ ಡೌಟ್ ಬರಬಾರ್ದು? ನಮ್ಮ ಡ್ರೈವರ್ಗಳನ್ನ ಈ ಸವಾರಿ ಟೀಮವ್ರು ಯಾಕೆ ಇಷ್ಟು ವರ್ಸ್ಟಾಗಿ ಬಿಹೇವ್ ಮಾಡ್ತಾರೆ ನಮ್ಮ ಜೊತೆ? ಇದು ಫಸ್ಟ್ ಟೈಮ್ ಅಲ್ಲ, ನಾನು ತುಂಬ ಸರಿ ನೋಡಿಬಿಟ್ಟಿದ್ದೀನಿ ಇವ್ರದ್ದು. ನನ್ನ ಟ್ರಿಪ್ ಅಮೌಂಟೇ ಬಂದಿರಲಿಲ್ಲ. ಒಂದು ಮಂತ್ ಆಗಿತ್ತು. ನನಗೆ ಒಂದು ಸ್ವಲ್ಪ ಅಮೌಂಟ್ ಬರಬೇಕಾಗಿತ್ತು ಸವಾರಿ ಕಡೆಯಿಂದ. ಆ ಅಮೌಂಟೇ ಬಂದಿರಲಿಲ್ಲ. ನಾನು ಕಾಲ್ ಮಾಡಿದಾಗೆಲ್ಲ ಅವ್ರ ರೆಸ್ಪಾನ್ಸ್ ಹೇಗಿತ್ತು ಅಂದರೆ, ಅದೆಲ್ಲ ಕಾಲ್ ರೆಕಾರ್ಡ್ಸ್ ಇದೆ ನನ್ನ ಹತ್ರ, ಹಾಕಿದ್ರು ವೇಸ್ಟ್ ಅದು. ಯಾಕಂದರೆ ಏನಿಲ್ಲ, ನಾನು ಕಾಲ್ ಮಾಡಿ ನನ್ನ ಅಮೌಂಟ್ ಕೇಳಿದಾಗಲೇ ಅವರ ಬಿಹೇವಿಯರ್ ಆಗಿತ್ತು. ಸವಾರಿ ಆಯಿತು, ಸವಾರಿ ಅಷ್ಟೇ. ಮತ್ತು ಈ ಓಲಾ ಉಬರ್ ಆದರೂ ಅಷ್ಟೇ, ಡ್ರೈವರ್ಸ್ಗಳಿಗೆ ಯಾವುದೇ ಬೆಲೆ ಇವ್ರು ಕೊಡಲ್ಲ. ಯಾಕಂದರೆ ಅವರಿಗೆ ಇನ್ನೂ ಗೊತ್ತಾಗಿಲ್ಲ, ಅವರಿಗೆ ಡ್ರೈವರ್ಗಳಿಂದನೇ ಇವು ನಡೀತಾ ಇರೋವು ಅಂತ. ಈ ವಿಡಿಯೋ ನೋಡಿದ ಮೇಲಾದರೂ ಸವಾರಿ ಟೀಮ್ ಅವರು ಡ್ರೈವರ್ಸ್ಗಳಿಗೆ ಒಂದು ಸ್ವಲ್ಪ ಬೆಲೆ ಕೊಡೋದನ್ನು ಕಲ್ತ್ಕೊಂಡ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಯಾಕಂದರೆ ಈ ನಮ್ಮ ಎಲ್ಲ ಡ್ರೈವರ್ಗಳು ಒಗ್ಗಟ್ಟಾದರೆ ಯಾವ ಸವಾರಿನೂ ಇರಲ್ಲ, ಯಾವ ಓಲಾ ಉಬರೇ ಇರಲ್ಲ. ಡ್ರೈವರ್ಸ್ಗಳಿಗೆ ಆದ ಪ್ರಾಬ್ಲಮ್ನ ಕೇಳೋದಕ್ಕೆ ಒಂದು ನಿಮಿಷನೂ ಟೈಮ್ ಇರಲ್ಲ ಸವಾರಿಯವ್ರ ಹತ್ರ. ಅದೇ ನಮ್ಮಿಂದ ಸ್ವಲ್ಪ ಮಿಸ್ಟೇಕ್ ಆದ್ರೂ 2000, 3000 ಇಮಿಡಿಯೇಟಾಗಿ ನಮ್ಮಿಂದ ಮಿಸ್ಟೇಕ್ ಒಂದೊಂದು ಸರಿ ಆಗಿರಲಿಲ್ಲ, ಏನೋ ಟೆಕ್ನಿಕಲ್ ಇಶ್ಯೂ ಇದ್ರೂ ನಮ್ಮ ಅಕೌಂಟಿಂದ ಎಗರಿಸಿರ್ತಾರೆ 2000, 3000 ಪೆನಾಲ್ಟಿನ. ಆದಷ್ಟು ನಮ್ಮ ಡ್ರೈವರ್ಗಳೇ ಒಗ್ಗಟ್ಟಾಗಬೇಕು. ಇವ್ರು ನಮ್ಮ ಮೇಲೆ ಏನು ದಬ್ಬಾಳಿಕೆ ಮಾಡ್ತಾರೆ ಇವರೆಲ್ಲ? ಎಷ್ಟೋ ಜನ ಹೊಸಬ್ರು ಅಂದ್ಕೊಂಡಿರ್ಬೋದು, ನಾವು ದೊಡ್ಡ ದೊಡ್ಡ ಕಂಪ್ನೀಲಿ ಅಟ್ಯಾಚ್ ಮಾಡ್ಕೊಂಡು ಓಡಿಸ್ತೀವಿ, ಓಲಾ, ಊಬರ್, ಸವಾರಿ ಈ ಥರ ದೊಡ್ಡ ದೊಡ್ಡ ಕಂಪ್ನೀಲಿ ಅಟ್ಯಾಚ್ ಮಾಡ್ಕೊಂಡು ಓಡಿಸ್ತೀವಿ, ನಮಗೇನಾದ್ರು ಪ್ರಾಬ್ಲಮ್ ಆದರೆ ಕಂಪ್ನಿ ಇರುತ್ತೆ ಅಂತ. ಅದೆಲ್ಲ ಹುಚ್ಚು ಕಲ್ಪನೆ ಅಷ್ಟೇ. ನಮಗೇನಾದರೂ ಸಮಸ್ಯೆ ಆದರೆ ಯಾರು ಬರಲ್ಲ, ನಾವೇ ಬಗೆಹರಿಸ್ಕೋಬೇಕು. ಆದಷ್ಟು ಇಂಥ ಫ್ರಾಡ್ಗಳಿಂದ ದೂರ ಇರಿ. ನಿಮ್ಮ ಅಕೌಂಟಿಗೆ ಯಾವುದೇ ಅಮೌಂಟು ಬಂದಿರಲ್ಲ, ಬರೀ ಟೆಕ್ಸ್ಟ್ ಮೆಸೇಜ್ ಅಷ್ಟೇ ಬಂದಿರುತ್ತೆ. ಟೆಕ್ಸ್ಟ್ ಮೆಸೇಜ್ ಅಷ್ಟೇ ಬಂದಿರುತ್ತೆ. ಅಕೌಂಟ್ಗೆ ಅಮೌಂಟ್ ಬಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ ಒಂದ್ಸಲ. ಮತ್ತು ಈ ರೀತಿ ನಂಬೋದಕ್ಕೆ ಹೋಗಬೇಡಿ ಯಾರನ್ನು. ಇಲ್ಲ ಅಂದರೆ ನಮ್ಮ ಹಣನ ನಾವೇ ಕಳ್ಕೊಂಡಂಗಾಗುತ್ತೆ. ಇನ್ನೂ ಒಂದು, ನಾವು ಟ್ರಿಪ್ ತಗೊಂಡ್ಮೇಲೆ ಅವ್ರಿಗೂ ನಮಗೂ ಏನು ಸಂಬಂಧ ಇರಲ್ಲ. ಈ ಕಂಪ್ನಿಗಳು, ಈ ಓಲಾ ಊಬರ್ ಆಗಿರ್ಬೋದು, ಬೇರೆ ಸವಾರಿ ಯಾವುದೇ ಆಗಿರಲಿ, ಆ ಕಸ್ಟಮರ್ ಕೇರ್ನವರು ನಮಗೆ ಯಾವುದೇ ರೀತಿ ಸಪೋರ್ಟ್ನ ಮಾಡಲ್ಲ. ಏನೇ ಪ್ರಾಬ್ಲಮ್ ಆದರೂ ನಾವೇ ಬಗೆಹರಿಸ್ಕೋಬೇಕು. ಟೀಮ್ ಅವರಾದರೂ ಅಷ್ಟೇ, ಡ್ರೈವರ್ಗಳ ಜೊತೆ ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ. ಒಂದು ರೀತಿ ನಾವು ಲೆಕ್ಕಕ್ಕೆ ಇಲ್ಲ ಅನ್ನೋ ರೀತಿ. ಇಂಥ ಸ್ಕ್ಯಾಮ್ಗಳಿಗೆ ಯಾರು ಒಳಗಾಗಬೇಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ಲ ಜನಕ್ಕೂ ತಿಳಿಲಿ.